ಕಲಬುರಗಿ ತಾಜಾ ಸುಲ್ತಾನ್ಪುರ ಕೆಎಸ್ಆರ್ಪಿ ಪ್ರೌಢಶಾಲೆಯ ಸಭಾಂಗಣದಲ್ಲಿ ಸ್ನೇಹ ಸಂಗಮ ವಿವಿಧೋದ್ದೇಶ ಸೇವಾ ಸಂಘದ ವತಿಯಿಂದ ಹಮ್ಮಿಕೊಂಡ ನಮ್ಮನಡಿಗೆಹಳ್ಳಿಯಕನ್ನಡಸರಕಾರಿಶಾಲೆಯಕಡೆಗೆ ಎಂಬ ಸಂಕಲ್ಪದೊಂದಿಗೆ 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಶಾಲಾ ಮೂಲಭೂತ ಸಮಸ್ಯೆಗಳು ವಿದ್ಯಾರ್ಥಿ ಭವಿಷ್ಯಕ್ಕೆ ಕಂಟಕವಾಗದೆ ಪ್ರಾಥಮಿಕ ಮಟ್ಟದಲ್ಲಿ ಗುಣಮಟ್ಟದ ಶಿಕ್ಷಣ ಕೊಟ್ಟಾಗ ಮಾತ್ರ ಸಮೃದ್ಧ ರಾಷ್ಟ್ರ ಕಟ್ಟಲು ಸಾಧ್ಯ ಎಂದು ಪೊಲೀಸ್ ಇನ್ಸ್ಪೆಕ್ಟರ್ ಬಲಿರಾಮ್ ಚವ್ಹಾಣ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಖ್ಯಾತ ವಕೀಲ ಹನುಮಂತರಾಯ ಅಟ್ಟೂರ್, ವಿಜಯಲಕ್ಷ್ಮಿ ವೀರಣ್ಣ, ಶ್ರವಣ್ ಕುಮಾರ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Mallikarjun Sangolgi, NKS TV4 news bureau, Kalaburagi.
ಇರ್ತಕ್ಕಂತಹ ಸರ್ಕಾರಿ ಶಾಲೆ ಘಾಟಿಪರ್ಗ ವಿಲೇಜ್ ಅಂತಿದೆ, ಅಲ್ಲಿ ಕೂಡ ಸರ್ಕಾರಿ ಶಾಲೆಗೆ ಅಪ್ ಟು ಸೆವೆಂತ್ ವರೆಗೆ ನಾನು ಕೂಡ ಪ್ರತಿ ವರ್ಷ ನನ್ನದೇ ಎಲ್ಲ ಖರ್ಚು ವೆಚ್ಚಗಳು ನಾನೇ ಮಾಡಿ, ನಾನೇ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಕೂಡ ನಾನೇ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ, ಹಣ ಸಹಾಯ ಕೂಡ ಕೊಡ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಸರ್ಕಾರಿ ಶಾಲೆಗೆ ನಾನು ಕಂಪ್ಯೂಟರ್ ವ್ಯವಸ್ಥೆ ಕೂಡ ಮಾಡ್ತೀನಿ, ಇನ್ನಿತರ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಕೂಡ ನಾನೇ ಮಾಡ್ತೀನಿ. ಯಾಕೆ ಅಂದ್ರೆ ನಾವು ಕಲ್ತಿರುವ ಶಾಲೆ ಅಲ್ಲಿ ನಮಗೆ ಸನ್ಮಾನ ಮಾಡ್ತಕ್ಕಂಥ ಶಾಲೆ ಆಗಿರ್ಬೇಕು. ಅಂದ್ರೆ ನೀವು ಅಲ್ಲಿ ಕುಂತಿದ್ದಾಗ ನಿಮಗೆ ಕರೆದು ಇಲ್ಲಿ ಚೇರ್ ಮೇಲೆ ಕುಂತ.